ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ರಾಮ ಲಕ್ಷ್ಮಣರಿಬ್ಬರು ಮಾಯಾಜಿಂಕೆಯನ್ನು ಅನುಸರಿಸಿ ಆಶ್ರಮದಿಂದ ದೂರ ಹೋಗಿದ್ದ ಸಮಯವನ್ನೇ ಸಾಧಿಸಿ ರಾವಣನು ಸನ್ಯಾಸಿ ವೇಷದಲ್ಲಿ ಬಂದು ನಂತರ ಭಯದಿಂದ ಬೆ- ಬೆದರಿಸಿ ಸೀತೆಯನ್ನು ಅಪಹರಿಸಿಕೊಂಡು ಹೋಗಿದ್ದಾನೆ. ಮಾರ್ಗ ಮಧ್ಯದಲ್ಲಿ ಜಟಾಯುವು ಆತನನ್ನು ತಡೆಗಟ್ಟಲು ಪ್ರಯತ್ನಿಸಿದರು ತನ್ನ ಪ್ರಯತ್ನದಲ್ಲಿ ವಿಫಲನಾಗಿ ರಾವಣನಿಂದ ರೆಕ್ಕೆಗಳು ಕತ್ತರಿಸಲ್ಪಟ್ಟು ಭೂಮಿಯ ಮೇಲೆ ಧರಾಶಾಯಿಯಾಗಿದ್ದಾನೆ. ಆ ಸಮಯದಲ್ಲಿ ರಾವಣನು ಸೀತೆಯನ್ನು ಎತ್ತಿಕೊಂಡು ಹೋಗುತ್ತಿರುವಾಗ ತನ್ನ ಆಭರಣಗಳ ಗಂಟನ್ನು ಪರ್ವತವೊಂದರ ಮೇಲೆ ಕುಳಿತಿದ್ದ ಐವರು ವಾನರರ ನಡುವೆ ಬಿಸುಟು ಸೀತೆಯು ರಾವಣನಿಂದ ಅಪಹರಿಸಲ್ಪಟ್ಟು ಆತನ ಅಶೋಕವನದಲ್ಲಿ ಇರಿಸಲ್ಪಟ್ಟವಳಾಗಿ ಹರಿನಾಮ ಸ್ಮರಣೆಯನ್ನು ಮಾಡುತ್ತಾ ಕಾಲ ಕಳೆಯುತ್ತಿರುವಳು. ರಘುಪತಿ ಅನುಜಹಿ ಆವತ ದೇಖಿ ಬಾಹಿ ಜ ಚಿಂತಾ ಕೀನ್ಹಿ ಬಿಸೇಷಿ ಜನಕ ಸುತಾ ಪರಿಹರಹು ಅಕೇಲಿ ಆಯಹು ತಾತ ಬಚನ ಮಮ ಫೇಲಿ ನಿಸಿಚರ ನಿಖರ ಪಿರಹಿ ಬನಮಾಹಿ ಮಮ ಮನ ಸೀತಾ ಆಶ್ರಮನಾಹಿ ಗಹಿ ಪದ ಕಮಲ ಅನುಜ ಕರ ಜೋರಿ ಕಹೆವು ನಾಥ ಕಚು ಮೋಹಿನ ಖೋರಿ ಅನುಜ ಸಮೇತ ಗಯೇ ಪ್ರಭುತಹವಾ ಗೋದಾವರಿ ತಟ ಆಶ್ರಮ ಜಹವಾ ಆಶ್ರಮ ದೇಖಿ ಜಾನಕಿ ಹೀನ ಭಯೇ ಬಿಕಲ ಜಸ ಪ್ರಾಕೃತ ದೀನ ಹಾಗೂ ನ ಕಾನಿ ಜಾನಕಿ ಸೀತ ರೂಪಶೀಲ ವ್ರತ ನೇಮ ಪುನೀತ ಲಕ್ಷ್ಮಣ ಸಮಜಯೆ ಬಹುಭಾತಿ ಪೂಚತ ಚಲೆ ಲತಾ ತರುಪಾತಿ ಹೇ ಖಗ ಮೃಗ ಹೇ ಮಧುಕರ ಶ್ರೇಣಿ ತುಮ ದೇಕಿ ಸೀತಾ ಮೃಗನೈನಿ ಕಂಜನ ಸುಖ ಕಪೂತ ಮೃಗಮೀನ ಮಧುಪನಿಕರ ಕೋಕಿಲಾ ಪ್ರಭೀನ ಕುಂದ ಕಲಿ ದಾಡಿಮ ದಾಮಿನಿ ಕಮಲ ಸರದ ಸಸಿ ಅಹಿ ಭಾಮಿನಿ ಬರುನ ಪಾಸ ಮನೋಜ ಧನು ಹಂಸ ಗಜ ಕಿ ಹರಿ ನಿಜ ಸುನತ ಪ್ರಶಂಸಾ ಶ್ರೀ ಫಲ ಕನಕ ಕದಲಿ ಹರಶಾಹಿ.
ನೀಕುನ ಸಂಕಸ ಕುಚಮನ ಮಾಹಿ ಸುನು ಜಾನಕಿ ತುಹಿ ಬಿನು ಆಜು ಹರಷೇ ಸಕಲ ಪಾಯಿ ಜನು ರಾಜು ಕಿಮಿ ಸಹಿ ಜಾತ ಅನಖ ತೊಹಿ ಪಾಹಿ ಪ್ರಿಯಾ ಬೇಗಿ ಪ್ರಗಟ ಸಿಕಸನಾಹಿ ಯಹಿ ವಿಧಿ ಕೋ ಜತ ಬಿಲಪತ ಸ್ವಾಮಿ ಮನಹು ಮಹಾಬಿರಹಿ ಅತಿ ಕಾಮಿ ಪೂರನ ಕಾಮ ರಾಮ ಸುಖ ರಾಸಿ ಮನುಜ ಚರಿತ್ರ ಕರ ಆಜ ಬಿನಾಸಿ. ಆಗೆ ಪರಾಗೆ ಧಪತಿ ದೇಕ ಸುಮಿರತ ರಾಮ ಚರಣ ಚಿಹ್ನ ರೇಖಾ. ಇತ್ತ ರಘುನಾಥನು ತಮ್ಮನಾದ ಲಕ್ಷ್ಮಣನು ಎದುರಿಗೆ ಬರುತ್ತಿರುವುದನ್ನು ಕಂಡು ಬಹಿರಂಗವಾಗಿ ತುಂಬಾ ಚಿಂತೆಯನ್ನು ತೋರಿದನು. ತಮ್ಮ, ನೀನು ಜಾನಕಿಯನ್ನು ಒಂಟಿಯಾಗಿ ಬಿಟ್ಟು ಬಂದು ನನ್ನ ಅಪ್ಪಣೆಯನ್ನು ಉಲ್ಲಂಘಿಸಿದೆಯಾ? ಕಾಡಿನಲ್ಲಿ ರಾಕ್ಷಸರ ತಂಡಗಳು ಸಂಚರಿಸುತ್ತವೆ. ಸೀತೆಯು ಆಶ್ರಮದಲ್ಲಿ ಇರಲಾರಳು ಎಂದು ನನ್ನ ಮನಸ್ಸಿಗೆ ಅನಿಸುತ್ತದೆ. ಲಕ್ಷ್ಮಣನು ಶ್ರೀರಾಮನ ಪಾದಗಳಿಗೆ ಕೈಜೋಡಿಸಿಕೊಂಡು, ಅಣ್ಣ, ಇದರಲ್ಲಿ ನನ್ನ ಯಾವ ದೋಷವೂ ಇಲ್ಲ ಎಂದು ಹೇಳಿದನು. ಅನಂತರ ಲಕ್ಷ್ಮಣನೊಡನೆ ಶ್ರೀರಾಮನು ಗೋದಾವರಿ ತೀರದಲ್ಲಿದ್ದ ತಮ್ಮ ಆಶ್ರಮಕ್ಕೆ ಆಗಮಿಸಿದನು. ಅಲ್ಲಿ ಜಾನಕಿಯು ಇಲ್ಲದಿರುವ ಶೂನ್ಯವಾದ ಆಶ್ರಮವನ್ನು ನೋಡಿ ಶ್ರೀರಾಮನು ಸಾಮಾನ್ಯ ಮಾನವರಂತೆ ವ್ಯಾಕುಲನಾದನು. ದೈನ್ಯದಿಂದ ದುಃಖಿತನಾಗಿ ವಿಲಾಪಿಸತೊಡಗಿದನು. ಓ ಸದ್ಗುಣ ಖಣಿಯಾದ ಜಾನಕಿಯೇ, ರೂಪಶೀಲ ವ್ರತ ನಿಯಮಗಳಿಂದ ಪವಿತ್ರಳಾದ ಓ ಸೀತೆಯೇ, ನೀನೆಲ್ಲಿರುವೆ? ಲಕ್ಷ್ಮಣನು ಅಣ್ಣನನ್ನು ಅನೇಕ ವಿಧದಿಂದ ಸಂತೈಸಿದನು. ಆಗ ಪ್ರಭು ಶ್ರೀರಾಮನು ಲತಾ ವೃಕ್ಷಗಳೊಡನೆ ಸೀತೆಯನ್ನು ಕುರಿತು ಪ್ರಶ್ನಿಸುತ್ತಾ ನಡೆದನು. ಎಲೈ ಪಶು ಪಕ್ಷಿಗಳಿರ, ಭ್ರಮರ ಸಮೂಹವೇ, ಮೃಗನಯನೆಯಾದ ಸೀತೆಯನ್ನು ನೀವು ಎಲ್ಲಾದರೂ ಕಂಡಿರುವಿರಾ? ಕಂಜನ ಶುಕ ಕಪೋತ ಸಿ ಜಿಂಕೆ ಮೀನುಗಳಿರ, ಮಧುರ ನಿಖರವೇ, ಪ್ರವೀಣ ಕೋಗಿಲೆಗಳಿರ, ನೀವು ಕಾಣಿರೆ. ಮೊಲ್ಲೆ ಮೊಗ್ಗುಗಳು, ದಾಳಿಂಬೆ, ವಿದ್ಯುಲ್ಲತೆ, ಕಮಲ, ಶರದ ಶಶಿ, ಹೆಣ್ಣು ಸರ್ಪ, ಮರುಣಪಾಶ, ಮನ್ಮಥನ ಧನುಸ್ಸು, ಹಂಸ, ಗಜ, ಕೇಸರಿ ಇವೆಲ್ಲ ಇಂದು ತಮ್ಮ ಪ್ರಶಂಸೆಯನ್ನು ಕೇಳುತ್ತಿವೆ. ಬೇಲ, ಬಂಗಾರ, ಬಾಳೆ ಎಂದು ನಲಿದಾಡುತ್ತಿವೆ. ಇವುಗಳ ಮನಸ್ಸಿನಲ್ಲಿ ಲವಲೇಶವಾದರೂ ಶೀಲ ಸಂಖ್ಯೆ ಸಂಕೋಚಗಳಿಲ್ಲ. ಓ ಜಾನಕಿ, ನೀನಿಲ್ಲದೆ ಇವೆಲ್ಲಕ್ಕೂ ರಾಜ್ಯ ದೊರೆತಷ್ಟು ಹರ್ಷವಾಗಿದೆ. ಏಕೆಂದರೆ ನೀನು ಇದ್ದಾಗ ಇವೆಲ್ಲವೂ ನಿನ್ನ ಅಂಗಾಂಗಗಳ ಎದುರಿಗೆ ತುಚ್ಛವಾಗಿದ್ದವು, ಅಪಮಾನಿತವಾಗಿ ತಲೆ ತಗ್ಗಿಸಿದ್ದವು. ಆದರೆ ಇಂದು ನಿನ್ನನ್ನು ಕಾಣದೆ ಇವು ತಮ್ಮ ಸೌಂದರ್ಯದ ಹೆಮ್ಮೆಯಿಂದ ಬೀಗುತ್ತಿವೆ. ನೀನು ಈ ಸ್ಪರ್ಧೆಯನ್ನು ಹೇಗೆ ಸಹಿಸಿಕೊಂಡಿರುವೆ?
ಹೇ ಪ್ರಿಯೆ, ನೀನೇಕೆ ಬೇಗನೆ ಮೈದೋರದಿದ್ದೀಯೇ? ಈ ಪ್ರಕಾರ ಅನಂತ ಬ್ರಹ್ಮಾಂಡಗಳ ಒಡೆಯನು, ಮಹಾಮಹಿಮೆಯುಳ್ಳ ಸ್ವರೂಪ ಶಕ್ತಿ ಸೀತಾದೇವಿಯ ಸ್ವಾಮಿಯೂ ಆದ ಶ್ರೀರಾಮನು ಸೀತೆಯನ್ನು ಹುಡುಕುತ್ತಾ ಮಹಾವಿರಹಿಯೋ ಮಹಾಕಾಮಿಯೋ ಎಂಬಂತೆ ವಿಲಾಪ ಮಾಡುತ್ತಿದ್ದನು. ಪೂರ್ಣ ಕಾಮನೋ ಸುಖರಾಶಿಯು ಜನ್ಮರಹಿತನೋ ಶಾಶ್ವತನೋ ಆದ ಶ್ರೀರಾಮನು ಸಾಮಾನ್ಯ ಮನುಷ್ಯರಂತೆ ಲೀಲೆ ಮಾಡುತ್ತಿರುವನು. ರಾಮ ಲಕ್ಷ್ಮಣರು ಸೀತೆಯನ್ನು ಹೀಗೆ ಹುಡುಕುತ್ತಾ ಮುಂದುವರಿಯುತ್ತಿದ್ದಂತೆ ಮಾರ್ಗದಲ್ಲಿ ಬಿದ್ದಿರುವ ಗೃಧ್ರರಾಜ ಜಟಾಯುವನ್ನು ನೋಡಿದರು. ಅವನು ಧ್ವಜ, ವಜ್ರ ಮೊದಲಾದ ಚಿಹ್ನೆಗಳುಳ್ಳ ಶ್ರೀರಾಮನ ಚರಣಗಳನ್ನು ನೆನೆಯುತ್ತಿದ್ದನು. ಕರಸರೋಜ ಸಿರ ಪರಸೆವು ಕೃಪಾ ಸಿಂಧು ರಘುಬೀರ, ನಿರಖಿ ರಾಮ ಛಬಿಧಾಮ ಮುಖ ವಿಗತ ಭಯೇ ಸಬ ಪೀರ. ಕೃಪಾ ಸಿಂಧುವಾದ ಶ್ರೀ ರಘುವರನು ತನ್ನ ಕರಕಮಲದಿಂದ ಆತನ ತಲೆಯನ್ನು ನೇವರಿಸಿದನು. ಕಾಂತಿಯ ನೆಲೆಯಾದ ಶ್ರೀರಾಮನ ವರದ ವದನವನ್ನು ಕಂಡು ಅವನ ನೋವೆಲ್ಲ ಮಾಯವಾಯಿತು. ತಬ ಕಹ ಗೀಧ ವಚನ ಧರಿ ಧೀರ, ಸುನಹು ರಾಮ ಭಂಜನ ಭವ ಬೀರ. ನಾಥ ದಸಾನನ ಯಹ ಗತಿ ಕೀನ್ಹಿ, ತೆಹಿ ಖಲ ಜನಕ ಸುತಾ ಹರಿಲೀನ್ಹಿ. ಲೈ ದಕ್ಷಿಣ ದಿಸಿ ಗಯವು ಗುಸಾಯಿ, ಬಿಲಪತಿ ಅತಿ ಕುರರೀ ಕಿ ನಾಯಿ. ದರಸಲಾಗಿ ಪ್ರಭು ರಾಖೆವು ಪ್ರಾಣ, ಚಲನ ಚಹತ ಅಬ ಕೃಪಾ ನಿಧಾನ. ರಾಮ ಕಹಾತನು ರಾಖಹು ತಾತ, ಮುಖ ಮುಸುಕಾಯಿ ಕಹಿ ತಿಹಿ ಬಾತ. ಜಾಕರ ನಾಮ ಮುರ್ಮರತ ಮುಖ ಆವಾ, ಅಧಮೌ ಮುಕುತ ಹೋಯಿ ಶ್ರುತಿ ಗಾವಾ. ಸೋ ಮಮ ಲೋಚನ ಗೋಚರ ಆಗೆ, ರಾಖೌ ದೇಹನಾಥ ಕಿಹಿ ಕಾಗೆ. ಜಲ ಭರಿ ನಯನ ಕಹಿ ರಘುರಾಯಿ, ತಾತ ಕರ್ಮ ನಿಜತೆ ಗತಿ ಪಾಯಿ. ರಹಿತ ಬಸ ಜಿನ್ಹ ಕೆ ಮನ ಮಾಹಿ, ತಿನ್ಹ ಕಹು ಜಗದುರ್ಲಭ ಕಚು ನಾಹಿ. ತನು ತಜಿ ತಾತ ಜಾಹು ಮಮ ಧಾಮ, ದೇವು ಕಾಹ ತುಮ ಪೂರನ ಕಾಮ. ಆಗ ಧೈರ್ಯ ತಾಳಿ ಜಟಾಯುವು ಇಂತೆಂದನು: ಓ ಭವಭಂಜನ ಸ್ವಾಮಿ ರಾಮ, ಕೇಳು, ದಶಕಂಠನಾದ ರಾವಣನು ನನ್ನನ್ನು ಈ ಸ್ಥಿತಿಗೆ ತಂದಿರುವನು. ಆ ದುಷ್ಟನು ಜಾನಕಿಯನ್ನು ಅಪಹರಿಸಿರುವನು. ಸ್ವಾಮಿ, ನಾನು ಆಕೆಯನ್ನು ತೆಂಕಣ ದಿಕ್ಕಿಗೆ, ಆ ಅವನು ಆಕೆಯನ್ನು ಅಂದರೆ ರಾವಣನು ಸೀತೆಯನ್ನು ತೆಂಕಣ ದಿಕ್ಕಿಗೆ ದಕ್- ಅಂದರೆ ದಕ್ಷಿಣ ದಿಕ್ಕಿಗೆ ಒಯ್ದಿರುವನು.
ಸೀತೆಯು ಕುರರಿ ಪಕ್ಷಿಯಂತೆ ವಿಲಾಪ ಮಾಡುತ್ತಿದ್ದಳು. ಪ್ರಭು, ನಾನು ನಿಮ್ಮ ದರ್ಶನಕ್ಕಾಗಿ ಇದುವರೆಗೆ ಪ್ರಾಣಗಳನ್ನು ಧರಿಸಿಕೊಂಡಿದ್ದೆ. ಓ ಕೃಪಾನಿಧಾನ, ಇನ್ನು ಈ ಪ್ರಾಣಗಳು ನಿಲ್ಲಲಾರವು. ಆಗ ಶ್ರೀರಾಮನು ಹೇಳಿದ, ಅಯ್ಯ, ನಿಮ್ಮ ಶರೀರವನ್ನು ಉಳಿಸಿಕೊಳ್ಳಿ. ಜಟಾಯುವು ಮುಗುಳ್ನಗುತ್ತಾ, ದೇವ, ಸಾಯುವಾಗ ನಿನ್ನ ನಾಮಸ್ಮರಣೆಯಿಂದ ಅಧಮನಿಗೂ ಮೋಕ್ಷ ದೊರೆಯುವುದೆಂದು ವೇದಗಳು ಹೇಳುತ್ತಿವೆ. ಅಂತಹ ನೀನೇ ನನ್ನ ಕಣ್ಣೆದುರಿಗೆ ನಿಂತಿರುವಾಗ ನಾನು ಇನ್ನಾವ ಪುರುಷಾರ್ಥಕ್ಕಾಗಿ ಈ ದೇಹವನ್ನು ಉಳಿಸಿಕೊಳ್ಳಲಿ? ಇದನ್ನು ಕೇಳಿ ಕಂಬನಿ ತುಂಬಿ ಶ್ರೀರಾಮನು ಹೇಳಿದನು, ಅಪ್ಪ, ತಾವು ತಮ್ಮ ಶ್ರೇಷ್ಠ ಕರ್ಮಗಳಿಂದಾಗಿ ಸದ್ಗತಿಯನ್ನು ಹೊಂದಿದ್ದೀರಿ. ಮನಸ್ಸಿನಲ್ಲಿ ಪರಹಿತವುಳ್ಳವರಿಗೆ ಜಗತ್ತಿನಲ್ಲಿ ಯಾವುದೂ ದುರ್ಲಭವಲ್ಲ. ನೀವು ಶರೀರವನ್ನು ತೊರೆದು ನನ್ನ ಪರಮಧಾಮಕ್ಕೆ ತೆರಳಿರಿ. ನಾನು ನಿಮ್ಮ ತಮಗೆ ಏನನ್ನು ಕೊಡಲಿ? ತಾವು ಪೂರ್ಣ ಕಾಮರು. ಸೀತಾ ಹರನ ತಾತ ಜನಿ ಕಹು ಪಿತಾಸನ ಜಾಯಿ, ಜೌ ಮೈ ರಾಮತ ಕುಲ ಸಹಿತ ಕಹಿ ದಸಾನನ ಆಯಿ. ಅಯ್ಯ ಪಕ್ಷಿರಾಜ, ಸೀತಾಹರಣದ ವಾರ್ತೆಯನ್ನು ತಾವು ಸ್ವರ್ಗದಲ್ಲಿರುವ ನಮ್ಮ ತಂದೆಯವರಿಗೆ ತಿಳಿಸಬೇಡಿ. ನಾನು ನಿಜವಾಗಿ ರಾಮನಾಗಿದ್ದರೆ ದಶಕಂಠ ರಾವಣನು ಸ್ವತಃ ತನ್ನ ಕುಟುಂಬ ಸಮೇತ ಅಲ್ಲಿಗೆ ಹೋಗಿ ಈ ಸುದ್ದಿಯನ್ನು ಮುಟ್ಟಿಸುತ್ತಾನೆ. ಗೀದ ದೇಹ ತಜಿ ಹರಿದ ಧರಿ ಹರಿ ರೂಪ, ಭೂಷಣ ಬಹುಪಟ ಪೀತ ಅನೂಪ, ಶ್ಯಾಮಗಾತ ಬಿಸಾಲ ಭುಜಚಾರಿ, ಅಸ್ತುತಿ ಕರತ ನಯನ ಭರಿಬಾರಿ. ಜಟಾಯುವು ತನ್ನ ಗೃಧ್ರ ಶರೀರವನ್ನು ತೊರೆದು ಹರಿರೂಪವನ್ನು ಧರಿಸಿದನು. ಅನುಪಮವಾದ ಅನೇಕ ದಿವ್ಯ ಆಭೂಷಣಗಳನ್ನು, ದಿವ್ಯ ಪೀತಾಂಬರವನ್ನು ಧರಿಸಿರುವನು. ಆತನ ಶರೀರ ಶ್ಯಾಮಲ ವರ್ಣದ್ದಾಗಿದ್ದು ವಿಶಾಲವಾದ ನಾಲ್ಕು ಭುಜಗಳಿವೆ. ಕಣ್ಣುಗಳಲ್ಲಿ ಆನಂದಾಶ್ರುಗಳನ್ನು ಸುರಿಸುತ್ತಾ ಆ ಜಟಾಯುವು ಇಂತು ಸ್ತುತಿಸತೊಡಗಿದನು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.